Super super
super ಆಗಿದೆ.
ಬಹಳ ಅದ್ಭುತವಾಗಿದೆ ಮೂವಿ ಮಾತ್ರ. ಇದು ಒಂದು ವರ್ಷ ಓಡುತ್ತೆ ಮೂವಿ ಇದು.
ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿತ್ತು ಫಿಲಮ್, ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲೇ ಹೇಳಾಯ್ತು. ಸೂಪರ್ ಸೂಪರ್,
ಚೆನ್ನಾಗಿ ಚೆನ್ನಾಗಿ
ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ.
ಸೂಪರ್ ಆಯಿತು
Super, fantastic, super sir. Arvind Kashyap ಅವರ ಒಳ್ಳೆ ಇದಿದೆ ಕ್ಯಾಮ್ರಾ ವರ್ಕ್. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಸರ್. Super super.
Easy ಇಲ್ಲ ನೋಡೋಕ್ಕೆ, ಈಸಿ ಇಲ್ಲ ನೋಡೋಕ್ಕೆ ಮಾತ್ರ, ಬೆಂಕಿ ಆಗೈತೆ.
Impossible direction by Rishab Shetty.
ಚೆನ್ನಾಗಿದೆ ಮೂವಿ, ಸೂಪರ್.
ಚೆನ್ನಾಗಿದೆ, super
super super sir.
Shiva Tandava
ತುಂಬ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿ
ಮಸ್ತ್.
ತುಂಬ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಸರ್.
ಚೆನ್ನಾಗಿದೆ ಬ್ರೋ, ಸೂಪರ್
ಸೂಪರ್ ಆಗಿದೆ.
Super super
super sir, super.
ಅದ್ಭುತವಾಗಿದೆ. ನಮ್ಗೆ ಇದೆರಡನೇ ಬಾರಿ ನೋಡ್ತಾ ಇರೋದು. ನಿನ್ನೆ ಪ್ರೀಮಿಯರಲ್ಲೂ ನೋಡಿದ್ವಿ. ನಂಗಿನ್ನೂ ಇನ್ನೂ ರೋಮಾಂಚನ ಹೋಗಿಲ್ಲ. ನಿನ್ನೆ ರಾತ್ರಿ ನಿದ್ದೆ ಕೂಡ ಬಂದಿಲ್ಲ. It's like ನಾನು ದೇವ್ರನ್ನ ನೋಡಿದ ಅನುಭವ ಇದು.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. All the best Rishab Shetty and team. Very successful movie and very nice movie.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ, ಟ್ವಿಸ್ಟರ್ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಚಿತ್ರ. ದಯವಿಟ್ಟು ಎಲ್ಲರೂ ಬಂದು ನೋಡಬೇಕು. ರಿಷಬ್ ಶೆಟ್ಟಿ ಅವರು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಗೊತ್ತಾಗಬೇಕಂದ್ರೆ Kantara Chapter 1 ನೋಡಲೇಬೇಕು. Thank you.
ಚೆನ್ನಾಗಿತ್ತು.
ತುಂಬ ಸಖತ್ತಾಗಿದೆ. No words.
ತುಂಬ ಚೆನ್ನಾಗಿದೆ ಫಿಲಮ್, ಎಲ್ಲರೂ ಫ್ಯಾಮಿಲಿ ಸಮೇತ ನೋಡಬೇಕು.
Super.
Lovely, super,
Nice, fantastic.
ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಸೂಪರ್.
ಚೆನ್ನಾಗಿದೆ.
ರಿಯಾಕ್ಷನ್ ಸೂಪರ್ ಆಗಿದೆ ಸರ್, ತುಂಬಾ ಚೆನ್ನಾಗಿದೆ ಫಿಲಮ್. ಇನ್ನೊಂದ್ಸಲಿ ಬಂದು ಜನ ಎಲ್ಲ ನೋಡ್ಬೇಕಂತ ತುಂಬಾ ಖುಷಿ ಪಡ್ತೀನಿ. ರಿಯಾಕ್ಷನ್ ಸಖತ್ತಾಗಿದೆ. ನೆಕ್ಸ್ಟ್ ಪಾರ್ಟ್ 3 ಬರೋದು ಖಂಡಿತ.
ಬೆಳಕು ಮಾಸ್ಟರ್ ಪೀಸ್.
ಮಸ್ತಿದೆ ಮಸ್ತಿದೆ, ಎಲ್ಲರೂ ಬಂದು ನೋಡ್ಬೋದು.
ಚೆನ್ನಾಗಿದೆ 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 ಚೆನ್ನಾಗಿದೆ.
ಫಿಲಮ್ ಸೂಪರ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
It was really good. Everything was very nice.
ಚೆನ್ನಾಗಿದೆ.
ಚೆನ್ನಾಗಿತ್ತು. Once again climax ultimate.
ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಚೆನ್ನಾಗಿತ್ತು ನೋಡೋಕ್ಕೆ.
ಮೂವಿ ಸಖತ್ತಾಗಿತ್ತು, ಭಾಳ ಚೆನ್ನಾಗಿತ್ತು. ಎಲ್ಲರೂ ಬಂದು ಥಿಯೇಟ್ರ್ ಎಕ್ಸ್ಪೀರಿಯೆನ್ಸ್ ಮಾಡಿ. ಯಾವ ಕಾರಣಕ್ಕೂ ಹುಡುಗಿಯರು ನಂಬಕ್ಕೆ ಹೋಗಬೇಡಿ. ರಿಷಬ್ ಶೆಟ್ಟಿ ತೋರಿಸಿದ್ದಾರೆ. ರಾಮಾಯಣ ನಡೆದಿದ್ದು ಹುಡುಗಿಯಿಂದ, ಮಹಾಭಾರತ ನಡೆದಿದ್ದು ಹುಡುಗಿಯಿಂದ, Kantara Chapter 1 ನಡೆದಿದ್ದು ಹುಡುಗಿಯಿಂದ. ಯಾವ ಕಾರಣಕ್ಕೂ ಹುಡುಗಿಯರು ನಂಬೇಡಿ. Thank you.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಚೆನ್ನಾಗಿದೆ.
Must watch. ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ಸರ್. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ.
ಸೂಪರ್. ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ ಸರ್.
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಫುಲ್ ಹೋಲ್ ಫುಲ್ ಮೂವಿನೇ ಇಷ್ಟ.
Oscar loading.
Puneeth tribute ಹಾಕಿಲ್ಲ, ಯಾಕಂತ ಗೊತ್ತಿಲ್ಲ. ಅಪ್ಪುದು
ಅಪ್ಪು ಟ್ರಿಬ್ಯೂಟ್ ಹಾಕಿಲ್ಲ, but film was so good.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.